ಮುಹೂರ್ತಕ್ಕೆ ಬರೋದೇ ವಾಡಿಕೆ, ಈಗ ಬಂದ್ರೆ ಚೆನ್ನಾಗಾಗತ್ತೆ ಅಂತ. ಬಟ್ ನೀವು ಕುಂಬಳಕಾಯಿಗೆ ಬಂದಿದ್ದೀರಿ, ಏನು ವಿಶೇಷ?
ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ, ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ. ಎಲ್ಲ ಮುಹೂರ್ತ ಮಾಡಿದ್ದಾರೆ, ನಾವು ಶೂಟಿಂಗ್ ಎಲ್ಲ ಮುಗಿದ ಮೇಲೆ ದೇವರ ಆಶೀರ್ವಾದ ತೊಗೊಂಡು ಇನ್ನು ಪ್ರಮೋಷನಿಂದ ನೀಟಾಗಿ ಇನ್ನೂ ಚೆನ್ನಾಗಾಗಲಿ.
ಅದೊಂಥರ ಇನ್ನೊಂದು ಪ್ರೋಸೆಸ್ ಅಲ್ವಾ?
ಅದು ಒಂದು ವರ್ಷ ಸಿನಿಮಾ ಮಾಡ್ಬೇಕು.
ಯಾವ ಹಂತಕ್ಕೆ ಬಂತು? ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ? ಏನ್ ಕತೆ? ಇವತ್ತು ಕುಂಬಳಕಾಯಿ ಮಾಡಿದ್ರ?
63 days shoot ಆಗಿದೆ ಇಲ್ಲಿವರೆಗೂ.
ಅದು ಒಬ್ರಿಗೆ ಕೇಳ್ತಾ ಇದ್ದೀನಿ, ಇಬ್ರು ಹೇಳ್ತಾರೆ ಅಷ್ಟೇ. ಡನ್. ಈಗ rajvardan ಅವರನ್ನೇ ಮಾತಾಡ್ತಾರೆ.
63 ಡೇಸ್ ಶೂಟ್ ಆಗಿದೆ. ಬ್ಯಾಂಗ್ಳೂರಲ್ಲಿ ಒಂದಷ್ಟು ಕಡೆ ಸೆಟ್ ಹಾಕಿದ್ವಿ. Then ಮೈಸೂರಲ್ಲಿ ಲಾಸ್ಟ್ ಶೆಡ್ಯೂಲ್ ಮುಗಿಸಿದ್ವಿ. ಲಾಸ್ಟ್ ಪ್ರೆಸ್ ಮೀಟಲ್ಲಿ ಹೇಳಿದಾಗಲೇ ಒಂದು 7 to 8 days major portion ಒಂದು ಪೆಂಡಿಂಗ್ ಇತ್ತು. ಅದಕ್ಕೋಸ್ಕರ ಮೈಸೂರಲ್ಲಿ ಸೆಟ್ ಹಾಕಿ ತುಂಬ ಅದ್ದೂರಿಯಾಗಿ ಶೂಟ್ ಮಾಡಿದ್ವಿ. ಕಿಶೋರ್ ಸರ್ ಆಗಿರ್ಬೋದು, ರಮೇಶ್ ಚಂದ್ರ ಅವರಾಗಿರ್ಬೋದು, ಮಿತ್ರ ಅವರಾಗಿರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಆ ಕ್ಲೈಮ್ಯಾಕ್ಸನ್ನು ಸಕ್ಕತ್ತಾಗಿ ಮಾಡಿಕೊಟ್ರು. ತುಂಬ ಖುಷಿ ಇದೆ ಇಡೀ ಟೀಮ್ಗೆ. 63 days very good experience. ತುಂಬ ಆನೆಸ್ಟಾಗಿ ಕಷ್ಟಪಟ್ಟು ಕೆಲಸ ಮಾಡಿದ್ದಕ್ಕೆ ಒಂದು ಸಾರ್ಥಕ ಅನ್ನಿಸ್ತು. ಅದಕ್ಕೆ ನಾವೆಲ್ಲ ಮುಗಿಸಿ, ಸಿನಿಮಾ ಮುಗಿಸಿ ಪ್ರಮೋಷನ್ ಮಾಡೋಣ. Then ಇಲ್ಲಿಗೆ ಅಂತ ಬಂದರೆ ತುಂಬ ಪಾಸಿಟಿವ್ ಪ್ಲೇಸ್ ಇದು. Then ಸಿನಿಮಾದವ್ರಿಗೆ ನಿಮಗೆ ಗೊತ್ತಿರ್ಬೋದು, ಇಲ್ಲಿ ಮಾಡಿರೋ ಸಿನಿಮಾ ಅಷ್ಟಕ್ಕಷ್ಟು ಹಿಟ್ಟಾಗಿದೆ, ತುಂಬ ಚೆನ್ನಾಗಾಗತ್ತೆ. ಅಂದರೆ ಯಾವುದೇ ಅಡೆತಡೆಗಳಿಲ್ಲದೆ ಸಿನಿಮಾಗಳು ರಿಲೀಸ್ ಆಗುತ್ತೆ ಅಂತ ನಮ್ಮ ನಂಬಿಕೆ. ಆ ರೀಸನ್ಗೋಸ್ಕರನೇ ಇಲ್ಲಿಂದನೇ ಇವತ್ತು ಅಫಿಷಿಯಲ್ ಆಗಿ ಪ್ರೆಸ್ ಮೀಟ್ಗಳು ಮತ್ತು ಪ್ರಮೋಷನ್ಗಳು.
ಈ 63 ದಿನ ಅಲ್ಲೇನಾರು ಲೆಕ್ಕಾಚಾರ ಇಟ್ಕೊಂಡಿದೆ ಹೆಂಗೆ ಅಂತ?
ಅದು ಕೂಡ ಅದು ಆಗಿರೋದಂಗೆ ನಾವು ಒಂದಿನ ಹಿಂದೆ ಮುಂದೆ ಇದ್ದೇ ಇರುತ್ತೆ ಶೂಟಿಂಗಲ್ಲಿ. ಒಂದ್ಸತಿ ವೆದರ್ ಇಶ್ಯೂನೋ ಇನ್ನೊಂದು ಬೇರೆ ಏನು ಇಶ್ಯೂಸು, ನಮಗೆ 63 ಕೂಡಿ ಬಂದಿದೆ, ಅದು 9 ಒಳ್ಳೇದು ಅನ್ನೋ ಥರ ಆ ರೀತಿ.